ಕರುನಾಡ ಸವಿ ಊಟದಲ್ಲಿ ಒಂದು ವಿಶೇಷವಾದ ಕರ್ನಾಟಕದ payasa ಮಾಡ್ತಾಯಿದ್ದೀನಿ. ಇದು ದೇವಸ್ಥಾನಗಳಲ್ಲಿ ಮಾಡ್ತಾರೆ, ಮನೆಗಳಲ್ಲಿ ಮಾಡ್ತಾರೆ, ಹಬ್ಬಕ್ಕೆ ಮಾಡ್ತಾರೆ, ಸಮಾರಂಭಗಳಿಗೆ ಮಾಡ್ತಾರೆ, ಶುಭ ಕಾರ್ಯಗಳಿಗೆ ಮಾಡ್ತಾರೆ, ಅಶುಭ ಕಾರ್ಯಗಳಿಗೂ ಮಾಡ್ತಾರೆ. ಅಂಥ ಅದ್ಭುತವಾದ payasa ಇದು ಅಕ್ಕಿ ಕಡಲೆಬೇಳೆ ಪಾಯಸ. ಈ payasa ಹೇಗೆ ಮಾಡೋದು ಅಂತ ತಿಳ್ಕೋಬೇಕು ಅಂದರೆ ನಮ್ಮ ಕರುನಾಡ ಸವಿ ಊಟವನ್ನು ನೀವು ನೋಡಲೇಬೇಕು. Welcome to Freedom Healthy Cooking Oil presents Cuisines of Karnataka, powered by Sri Krishna Shuddha Halli Tuppa, L P G partner Indian, Hygiene partner Exo, Special partner Karnataka State Department of Agriculture in association with Philip Appliances, Preeti, S S B Hing ಮತ್ತು Venkop Chicken, Rice partner India Gate, supported by Sujay Irrigations Private Limited, Bangalore. This is an initiative of Prajavani and Deccan Herald. ನೀವು ಕಡಿಮೆ ಫ್ರೀಡಮ್ ಆಯಿಲ್ ಬಳಸಿದ್ರೂ ಹೆಚ್ಚು ಅಡುಗೆಗಳನ್ನು ಮಾಡ್ಬೋದು. ಅಷ್ಟೇ ಅಲ್ಲ, ಈ ಫ್ರೀಡಮ್ ಆಯಿಲ್ನಲ್ಲಿ ವಿಟಮಿನ್ ಎ, ಡಿ, ಇ ಇದೆ. ಹಾಗಾಗಿ ಝೀರೋ ಕೊಲೆಸ್ಟ್ರಾಲ್ ಹೊಂದಿದೆ. ಅಷ್ಟೇ ಅಲ್ಲ, ಯಾವುದೇ ಫ್ಯಾಟಿ ಆ್ಯಸಿಡ್ಸು ಇದರಲ್ಲಿ ಇಲ್ಲ. ಸ್ವಚ್ಛವಾಗಿಲ್ಲದಿರೋ ಪಾತ್ರೆಗಳಲ್ಲಿ ಕೇವಲ ಹತ್ತೊಂಬತ್ತು ನಿಮಿಷದಲ್ಲಿ ಶೇಕಡ ಏಳ್ನೂರಷ್ಟು ಬ್ಯಾಕ್ಟೀರಿಯಾಗಳು ಬೆಳೆಯುತ್ತೆ. ಅದಕ್ಕೆ ಪಾತ್ರೆಗಳನ್ನು ಸ್ವಚ್ಛವಾಗಿ ಇಡಿಸೋದಕ್ಕೆ ಬೆಸ್ಟ್ ಪ್ರಾಡಕ್ಟ್ ಅಂದರೆ ಎಕ್ಸೋ. ಹತ್ತೇ ಸೆಕೆಂಡಲ್ಲಿ ಪಾತ್ರೆಗಳಿರುವ ಬ್ಯಾಕ್ಟೀರಿಯಾನೆಲ್ಲ ಸಾಯಿಸ್ಬಿಡುತ್ತೆ. ಅದಕ್ಕೆ ಹೇಳೋದು ಎಕ್ಸೋ ಫ್ಯಾಮಿಲಿ ಹೆಲ್ತಿ ಫ್ಯಾಮಿಲಿ. ನೋಡಿ, ನಿಮ್ಮ ಮಾಡರ್ನ್ ಕಿಚನ್ನಲ್ಲಿ Indian L P G composite cylinder ಇದ್ದರೆ ಹೆಚ್ಚು ಸೇಫು. ಇದು ಬೇರೆ ಎಲ್ ಪಿ ಜಿ ಸಿಲಿಂಡರ್ಗಿಂತ ಶೇಕಡ ಐವತ್ತರಷ್ಟು ಹಗುರವಾಗಿದೆ. ಅದು ಅಲ್ಲದೆ ತುಕ್ಕು ಕೂಡ ಹಿಡಿಯೋದಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಇದು ಎಕ್ಸ್ಪ್ಲೋಷನ್ ಪ್ರೂಫ್ ಸೇಫ್ ಸಿಲಿಂಡರ್. ಇವತ್ತು ಒಂದು ಸ್ಪೆಷಲ್ payasa ಮಾಡ್ತಾಯಿದ್ದೀನಿ. ಈ payasa ಸಾಮಾನ್ಯವಾಗಿ ಹಬ್ಬಗಳಲ್ಲಿ ಮಾಡ್ತಾರೆ, ಭಾಳ ರುಚಿಯಾದಂಥ payasa, ಬಟ್ ಭಾಳ ರೇರಾಗಿ ಮಾಡ್ತಾರೆ. It's actually a very traditional payasa, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬಳಸೋ ಮೂರು ಇಂಗ್ರೀಡಿಯೆಂಟ್ ಮೇಯ್ನು. ಒಂದು ಅಕ್ಕಿ, ಇನ್ನೊಂದು ಕಡಲೆಬೇಳೆ, ಇನ್ನೊಂದು ಬೆಲ್ಲ. ಈ ಮೂರು ಇಂಗ್ರೀಡಿಯೆಂಟ್ ಇಟ್ಕೊಂಡು ಒಂದು ಅದ್ಭುತವಾದ payasa ಮಾಡ್ತಾರೆ. ಸೊ ನಾನು ಅದಕ್ಕೊಂಚೂರು ಟ್ವಿಸ್ಟ್ ಕೊಟ್ಟು ಒಂದು ಸ್ವಲ್ಪ ಅಡಿಷ್ನಲ್ ಹಾಕಿ ಮಜಾ ಮಾಡೋದಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದೀನಿ. ಸೊ ಇದು ಯಾವ payasa ಅಂದರೆ ಅಕ್ಕಿ ಕಡಲೆಬೇಳೆ payasa. ಭಾಳ ಈಸಿಯಾಗಿ ಮಾಡ್ಬೋದು, ಸುಲಭವಾಗಿ ಮಾಡ್ಬೋದು. ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸೊ ಮೊದಲು ಈ ಅಕ್ಕಿ ಕಡಲೆಬೇಳೆ ಪಾಯಸಕ್ಕೆ ಏನೇನು ಪದಾರ್ಥಗಳು ಬೇಕು ನೋಟ್ ಮಾಡ್ಕೊಳ್ಳಿ. ಅಕ್ಕಿ ಕಡಲೆಬೇಳೆ payasa ಬೇಕಾಗುವ ಪದಾರ್ಥಗಳು: ನೆನೆಸಿದ ಅಕ್ಕಿ ಒಂದು ಕಪ್ಪು, ನೆನೆಸಿದ ಕಡಲೆಬೇಳೆ ಒಂದು ಕಪ್ಪು, ಲವಂಗ ಒಂದು ನಾಲ್ಕು, ಜಾಪತ್ರೆ ಒಂದು, ಬೆಲ್ಲ ಒಂದೂವರೆ ಕಪ್ಪು, ತುರಿದ ತೆಂಗಿನಕಾಯಿ ಒಂದು ಕಪ್ಪು, ಗಸಗಸೆ ಒಂದು ಚಮಚ, ಏಲಕ್ಕಿ ನಾಲ್ಕರಿಂದ ಐದು, ಗೋಡಂಬಿ ಹತ್ತರಿಂದ ಹದಿನೈದು, ಒಣದ್ರಾಕ್ಷಿ ಹತ್ತರಿಂದ ಹದಿನೈದು, ಶ್ರೀಕೃಷ್ಣ ಶುದ್ಧ ಹಳ್ಳಿ ತುಪ್ಪ ಎರಡು ದೊಡ್ಡ ಚಮಚ, ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್ ಎರಡು ಚಮಚ. ಈಗ ಅಕ್ಕಿ ಕಡಲೆಬೇಳೆ ಪಾಯಸ ಮಾಡೋಕ್ಕೆ ಶುರು ಮಾಡೋಣ. ಭಾಳ ಈಸಿಯಾಗಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಫಸ್ಟು ಈ ಬೇಳೆ ಮತ್ತು ಅಕ್ಕಿಯನ್ನು ಬೇಯಿಸ್ಕೋಬೇಕು. ಅದಕ್ಕೇನು ಮಾಡ್ತೀನಿ ಅಂದರೆ ಕುಕ್ಕರ್ ತೊಗೋತೀನಿ. ಕುಕ್ಕರ್ಗೆ ಮೊದಲು ನಾನು ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಹಾಕ್ತೀನಿ. ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ತೀನಿ. ಓಕೆ, ಇದು ಚೆನ್ನಾಗಿ ಕಾಯಲಿ. ಇದಕ್ಕೆ ಮೊದಲು ನಾವು ನೆನೆಸಿಟ್ಕೊಂಡಿರ್ತಕ್ಕಂಥ ಕಡಲೆಬೇಳೆನ ಹಾಕಿ ಒಂದು ಸ್ವಲ್ಪ ಬಾಡಿಸ್ಕೋಬೇಕು. ಒಂದು ನಿಮಿಷ ಸುಮ್ಮನೆ ಹೀಗೆ ಬಾಡಿಸ್ಕೊಂಡ್ರೆ ಸಾಕು. ಈಗ ಇದಕ್ಕೇ ನೆನೆಸಿರುವ ಅಕ್ಕಿ ಹಾಕ್ಬಿಡೋಣ. ಇದನ್ನು ಕೂಡ ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಈಗ ನಾನಿಲ್ಲಿ ಒಂದು ಕಪ್ಪು ಬೇಳೆ ಒಂದು ಕಪ್ಪು ಅಕ್ಕಿ ಹಾಕಿರೋದ್ರಿಂದ ನಾನು ನಾಲ್ಕು ಕಪ್ಪು ನೀರು ಹಾಕಬೇಕು. ನಾನು ಐದು ಕಪ್ ಹಾಕ್ತೀನಿ. ಸ್ವಲ್ಪ ನೀರು ಜಾಸ್ತಿ ಇಟ್ಟು ಇಟ್ಟೆ ಹಾಕ್ತೀನಿ. ಸೊ ಐದು ಕಪ್ಪು ನೀರು, ಒಂದು, ಎರಡು, ಮೂರು, ನಾಲ್ಕು, ಐದು. ಓಕೆ, ಇದು ಮೂರು ವಿಸಿಲ್ ಕೂಗಬೇಕು. ಇದು ಮೂರು ವಿಸಿಲ್ ಕೂಗಬೇಕು. ಇದು ಈ ಕಡೆ ಕೂಗಲಿ. ಈ ಕಡೆ ನಾವು ಒಂದು ಸ್ವಲ್ಪ ಒಂದು ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಇದೇ ನಮ್ಮದು ಟ್ವಿಸ್ಟ್ ಇರೋದು. ಸೊ ನಾನೇನು ಮಾಡ್ತೀನಿ, ಒಂದು ಪ್ಯಾನ್ ತೊಗೊಂಡು ಈ ಪ್ಯಾನಿಗೆ ಒಂದು ಜಾಪತ್ರೆ ಹಾಕ್ತೀನಿ. ಒಂದು ಜಾಪತ್ರೆ, ಆಮೇಲೆ ಒಂದು ಸ್ಪೂನಷ್ಟು ಗಸಗಸೆ. ಓಕೆ, ಇದಿಷ್ಟನ್ನು ಚೆನ್ನಾಗೆ ಹುರ್ಕೋತೀನಿ. ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೋಬೇಕು. ಇದು ಸಿಡಿಯೋಕ್ಕೆ ಶುರುವಾಗತ್ತೆ, ಅಲ್ಲಿವರೆಗೂ ರೋಸ್ಟ್ ಮಾಡಬೇಕು ಇದನ್ನು. ನೋಡಿ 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 ನೋಡಿ, ಬೆಂಕಿ ಹತ್ಕೋತೋ ಬೆಂಕಿ ಹತ್ಕೋತೋ ಅಂತ ಎಗರ್ತಾ ಇದ್ದಾನೆ. ಹಂಗೆ ಎಗರಕ್ಕೆ ಶುರು ಆಗಬೇಕದು. ಓಕೆ, ಇದು ಸ್ವಿಚ್ ಆಫ್ ಮಾಡ್ತೀನಿ. ಈಗೇನು ಮಾಡಬೇಕು ಅಂದರೆ ಒಂದು ಮಿಕ್ಸಿ ಜಾರ್ ತೊಗೋಬೇಕು. ಈ ಮಿಕ್ಸಿ ಜಾರ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ಇದಕ್ಕೆ ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ, ಜೊತೆಗೆ ಒಂದು ನಾಲ್ಕರಿಂದ ಐದು ಏಲಕ್ಕಿ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ಇದನ್ನು ರುಬ್ಕೋಬೇಕು.
ಇದು ರೆಡಿ ಆಯಿತು. ಇದು ಒಂದು ಸಲ ಮೂರು ಸಲ ಕೂಗಿ ಚೆನ್ನಾಗಿ ಆರಬೇಕು. ಓಕೆ, ಜನರಲಿ ಈ ಪಾಯಸನ ದೇವಸ್ಥಾನಗಳಲ್ಲಿ ಮಾಡ್ತಾರೆ, ಹಬ್ಬ ಹರಿದಿನಗಳಲ್ಲಿ ಮಾಡ್ತಾರೆ, ದೇವಸ್ಥಾನದಲ್ಲಿ ಎಸ್ಪೆಷಲಿ ಪ್ರಸಾದಕ್ಕೆ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಜಾಪತ್ರೆ ಹಾಕ್ತಾಯಿದ್ದೀನಿ, ಅವರು ಪಚ್ಕರ್ಪೂರ ಹಾಕ್ತಾರೆ ದೇವಸ್ಥಾನದಲ್ಲಿ, ಅದೇ ಒಂದು ಬೇರೆ ಫ್ಲೇವರ್ ಕೊಡುತ್ತೆ. ಸೊ ನಾನು ಕೊಟ್ಟಿರೋ ಟ್ವಿಸ್ಟ್ ಅಂದರೆ ಪಚ್ಕರ್ಪೂರದ ಬದಲು ಜಾಪತ್ರೆ ಹಾಕಿದ್ದೀನಿ, ಅದು ನಾನು ಕೊಟ್ಟಿರೋ ಟ್ವಿಸ್ಟು. ತುಂಬ ಒಳ್ಳೆ ಘಮ ಬರುತ್ತಿದ್ದು, ಆ ಫ್ಲೇವರೇ ಭಾಳ ಮಜಾ ಇರುತ್ತೆ ಟೋಟಲ್ಲಾಗಿ. ಓಕೆ, ಸೊ ಘಮ್ ಅಂತ ಇದೆ, ಅದನ್ನು ತೆ ಅದನ್ನು ತೆಗೆದ್ರೆ ಗೊತ್ತಾಗುತ್ತೆ ಘಮ್ ಅಂತ ಇರೋದು. ಇದು ಮೂರು ಸಲ ಕೂಗಿ ತಣ್ಣಗೆ ತಣ್ಣಗಾಗಬೇಕು. ಓಕೆ, ಈಗ ಇದು ಕೂಲ್ ಆಗುವಷ್ಟರಲ್ಲಿ ನಾವು ಬೆಲ್ಲನ ಕರಗಿಸ್ಕೊಂಬಿಡೋಣ. ಒಂದೂವರೆ ಕಪ್ಪಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಓಕೆ, ಬೆಲ್ಲನ ತುರಿದಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೋಣ. ಇದು ಚೆನ್ನಾಗೆ ಕುದ್ದು ಬೆಲ್ಲ ಎಲ್ಲ ಕರಗಬೇಕು. ಈ ಕಡೆ ಕುಕ್ಕರ್ ಕೂಲಾಗಿದೆ, ಪರ್ಫೆಕ್ಟ್, ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾವು ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲೆ ಹಾಕ್ಬಿಡೋಣ. ಹ್ಞೂ, ಏನು ಗಮ್ಮಂತಿದೆ ಗೊತ್ತಾ? This aroma is so enticing, perfect. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ, ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದನ್ನು ಬಾಯ್ಲ್ ಮಾಡೋಕ್ಕೆ ಬಿಡೋಣ. ಇದು ಚೆನ್ನಾಗಿ ಕುದಿಯೋಕ್ಕೆ ಶುರು ಆಗಬೇಕು. ಇದು ಚೆನ್ನಾಗಿ ಕುದ್ದು ಬೆಲ್ಲ ಎಲ್ಲ ಕರಗಬೇಕು. ಸಾಮಾನ್ಯವಾಗಿ ನನಗೆ ದೇವಸ್ಥಾನದಲ್ಲಿ ಇದನ್ನು ಪ್ರಸಾದ ಮಾಡಿಬಿಟ್ಟಿದ್ರೆ ನಂಗೆ ಭಾಳ ಖುಷಿ ಆಗ್ಬಿಡುತ್ತೆ. ಎರಡು ಮೂರು ದೊನ್ನೆ ತೊಗೊಂಬಿಡ್ತೀನಿ ಇದನ್ನು, ಸಖತ್ ರುಚಿಯಾಗಿರುತ್ತೆ. ಇದು ಕರ್ನಾಟಕದ payasa, ಇದು ಬೇರೆ ಎಲ್ಲೂ ಇದನ್ನು ಮಾಡಲ್ಲ. ನೀವು ತಮಿಳ್ನಾಡಿಗೆ ಹೋಗಿ ಅಥವಾ ಆಂಧ್ರ ಪ್ರದೇಶಕ್ಕೆ ಹೋಗಿ, ಕೇರಳಕ್ಕೆ ಹೋಗಿ ಎಲ್ಲೂ ಮಾಡಲ್ಲ ಇದು. ಇದು ಮಾಡೋದು ಕರ್ನಾಟಕದಲ್ಲಿ ಮಾತ್ರ. ಅಂಥ ಅದ್ಭುತವಾದ payasa ಇದು. ಇದು ಚೆನ್ನಾಗಿ ಕುದಿಬೇಕು. ಈ ಕಡೆ ಇದು ಕುದ್ದು ಬೆಲ್ಲ ಕರಗಬೇಕು.
ಓಕೆ, ಇದು ಚೆನ್ನಾಗಿ ಕುದೀತಾ ಇದೆ. ಈಗ ಡೈರೆಕ್ಟಾಗಿ ಇದನ್ನು ಇದಕ್ಕೆ ಫಿಲ್ಟ್ರ್ ಮಾಡೋಣ. ಯಾ, ಇದನ್ನು ಮಿಕ್ಸ್ ಮಾಡಿ ಇನ್ನೊಂದು ರೌಂಡ್ ಕುದಿಯೋಕ್ಕೆ ಬಿಡೋಣ. ಈಗ ನಾವು ಒಂದು ಒಗ್ಗರಣೆ, ಒಗ್ಗರಣೆ ಅಂದರೆ ಒಗ್ಗರಣೆ ಅಂದರೆ ಏನಂದರೆ ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರಿದು ಹಾಕೋದು ಅಷ್ಟೇ ಒಗ್ಗರಣೆ. ನಾವು ಬಳಸ್ತಾ ಇದ್ದೀವಿ ಶ್ರೀಕೃಷ್ಣ ಶುದ್ಧ ಹಳ್ಳಿ ತುಪ್ಪ. ಈ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಹಾಕಿದ್ನಲ್ಲ ಇದಕ್ಕೆ, ಆ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲು ತುಂಬ ತುಂಬ ಒಳ್ಳೆಯ ಎಣ್ಣೆ, ಲೈಟಾಗಿರುತ್ತೆ. ಕರೆದ್ರೆ ಅದರಲ್ಲಿ ನಮಗೆ ಗ್ರೀಸಿ ಆಗೋದಿಲ್ಲ. ಆಮೇಲೆ ಜಾ ಕಡಿಮೆ ಎಣ್ಣೆಯಲ್ಲಿ ಜಾಸ್ತಿ ಕರಿಬಹುದು. ಅಷ್ಟೇ ಅಲ್ಲ, ವಿಟಮಿನ್ ಎ ಡಿ ಇ ಇರೋದ್ರಿಂದ ಅದು ತುಂಬ ಹೆಲ್ದಿ ಆಯಿಲು. ಮತ್ತು ಇನ್ನೊಂದು ಏನಂದರೆ, ಹೆಲ್ದಿ ಆಯಿಲ್ ಯಾಕಾಗತ್ತೆ ಅಂದರೆ ನೋಡಿ, ಅದ್ರ ಮ್ಯಾನುಫ್ಯಾಕ್ಚರ್ ಮಾಡುವಾಗ ಇಟ್ಸ್ ಒಂಥರ state of the art technology, cutting edge technology ಇಟ್ಕೊಂಡಿದ್ದಾರೆ. ಮತ್ತು ಸ್ಟ್ರೀಮ್ಲೈನ್ ಪ್ರೋಸೆಸ್ಸಲ್ಲಿ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಹಾಗಾಗಿ ಪ್ರತಿ ಬ್ಯಾಚು ಕೂಡ ಒಂದೇ ಕ್ವಾಲಿಟಿ ಇರುತ್ತೆ. ಆ್ಯಂಡ್ ಸಾಲದಕ್ಕೆ ಅವರ ಪ್ಯಾಕಿಂಗ್ ಮೆಷಿನ್ಸ್ ಇದೆಯಲ್ಲ, ಅದೆಲ್ಲ ಹ್ಯಾಂಡ್ಸ್ ಫ್ರೀ ಪ್ಯಾಕಿಂಗ್ ಮೆಷಿನ್ಸು. ಒಂದು ಚೂರು ಕೈಯಲ್ಲಿ ಮುಟ್ಟಲ್ಲ, ಬಾಟ್ಲಾಗಲಿ ಸ್ಯಾಚೆ ಆಗಲಿ ಅದನ್ನು ಕೈ ಹ್ಯಾಂಡ್ಸ್ ಫ್ರೀ ಪ್ಯಾಕೇಜಿಂಗ್ ಮೆಷಿನ್ಸ್ ಇರೋದ್ರಿಂದ ಹೈಜೀನ್ ಕೂಡ ಕಾಪಾಡ್ಕೊ ಕಾಪಾಡ್ತಾರೆ. ಹಾಗಾಗಿ it's a very healthy oil. ಈ ಕಡೆ ನಮ್ಮ ಹಳ್ಳಿ ತುಪ್ಪ, ಶ್ರೀಕೃಷ್ಣ ಹಳ್ಳಿ ತುಪ್ಪ ಕೂಡ ಶುದ್ಧ ಹಳ್ಳಿ ತುಪ್ಪ, ಅಂದರೆ ಘಮ್ಮಂತ ಪರಿಮಳ ಬರುತ್ತೆ. ನೀವೇನೇ ಅಡುಗೆ ಮಾಡಿ ಅದಕ್ಕೆ ಹಾಕಿದ್ರೆ ಪ ತುಪ್ಪದ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ತುಪ್ಪ ಬಹಳ ಇಂಪಾರ್ಟೆಂಟ್ ನಮ್ಮ ದೇಹಕ್ಕೆ. ನಮ್ಮ ದೇಹದಲ್ಲಿ ಕೀಲ್ಗಳಿಗೆ ಲೂಬ್ರಿಕೇಷನ್ ಬರಬೇಕು ಅಂದರೆ ತುಪ್ಪ ಇರಲೇಬೇಕು. ತುಪ್ಪ ಇಲ್ದಿರ ನೋಡಿ, ಅದಕ್ಕೆ ಆಯುರ್ವೇದದ ಎಷ್ಟೋ ಔಷಧಿಗಳಿಗೆ ತುಪ್ಪನೇ ಬೇಸಾಗಿ ಇಟ್ಕೋತಾರೆ. ಓಕೆ, ಸೊ ಈಗ ಈ ತುಪ್ಪದಲ್ಲಿ ನಾನು ಗೋಡಂಬಿ ಹಾಕ್ತಾಯಿದ್ದೀನಿ. ಓಕೆ, ಗೋಡಂಬಿ ಚೆನ್ನಾಗಿ ಲೈಟ್ ಬ್ರೌನ್ ಕಲರ್ ಆಗಬೇಕು. ಇದು ಲೈಟ್ ಬ್ರೌನ್ ಕಲರ್ ಆಗ್ತಿದ್ದಂಗೆ ಇದಕ್ಕೆ ಸ್ವಲ್ಪ ದ್ರಾಕ್ಷಿ ಹಾಕೋಣ. ಆ ದ್ರಾಕ್ಷಿ ಬುರ್ರಂತ ಊದಿ ದಪ್ಪ ಆಗಬೇಕು. ಪರ್ಫೆಕ್ಟ್. ಇದನ್ನು ಇದಕ್ಕೆ ಹಾಕ್ಬಿಡೋಣ. Look at that. ಆಹಾ ಹಾ, ಅದ್ಭುತವಾದ payasa ರೆಡಿ. ಇದನ್ನು ಟೇಸ್ಟ್ ಮಾಡೋದು ಒಂದೇ ಬಾಕಿ. ಆ ಲುಕ್ ಎಟ್ that.
ಕಲರೇ ಎಷ್ಟು ಬ್ಯೂಟಿಫುಲ್ ಆಗಿದೆ, ಘಮ್ ಅಂತ ಜಾಪತ್ರೆದ ಘಮ ಬರ್ತಾಯಿದೆ. So nice. ಹ್ಞೂ ಹ್ಞೂ ಬ್ರಿಲಿಯಂಟ್. ಹ್ಞೂ ಕರೆಕ್ಟಾಗಿದೆ ಸ್ವೀಟು. ಓಕೆ, ಅನ್ನ ಚೆನ್ನಾಗಿ ಬಂದಿದೆ, ಹಲ್ಲಿಗೆ ಸಿಗೋದೇ ಇಲ್ಲ, ಅಷ್ಟು ಬೇಗ ಕರಗೋಗುತ್ತೆ. ಸಿಗೋದೇ ಬೇಳೆ ಕಟುಮ್, ಅದು ಚೆನ್ನಾಗಿ ಸಾಫ್ಟಾಗಿ ಬಂದಿದೆಯಲ್ವ, ಕಟುಮ್ ಕುಟುಮ್ ಅಂತ ಗೋಡಂಬಿ ಸಿಗತ್ತೆ. ಸಖತ್ ಮಜಾ ಇದೆ, ಎರಡರ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಸೂಪರ್. ನೋಡಿ, ನಮ್ಮ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಮತ್ತು ಇದೇ ಥರ ನಮ್ಮ ಕರುನಾಡ ಸವಿ ಊಟಗಳು ಯಾವ್ದ್ಯಾವುದು, ನಮ್ಮ ಕ್ವಿಸೀನ್ಸ್ ಆಫ್ ಕರ್ನಾಟಕ ಯಾವ್ದ್ಯಾವುದು, ಏನೇನು ಅಡುಗೆಗಳು ಕರ್ನಾಟಕದಲ್ಲಿ ಮಾಡ್ತಾರೆ ಅಂತ ತಿಳ್ಕೊಳ್ಬೇಕು ಅನ್ನೋ ಕುತೂಹಲ ನಿಮಗಿದ್ರೆ, ಅದು ವೆಜ್ ಆಗಿರಲಿ ನಾನ್ ವೆಜ್ ಆಗಿರಲಿ, ಪ್ಯೂರ್ ಕರ್ನಾಟಕ ಡಿಶಸ್ ಏನು ಅಂತ ತಿಳ್ಕೊಳ್ಬೇಕು ಅನ್ನೋ ಕುತೂಹಲ ನಿಮಗಿದ್ರೆ ನೀವು ನಮ್ಮ ಪ್ರಜಾವಾಣಿ ಮತ್ತು ಟೆಕ್ನಾಲಜಿ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಮಾಡಿ. ಎಲ್ಲ ಕರ್ನಾಟಕದ ಖಾದ್ಯಗಳನ್ನು ಅಲ್ಲಿ ತೋರಿಸ್ತೀವಿ, ಒಂದಕ್ಕಿಂತ ಒಂದು ಸೂಪರ್ ಆಗಿರುತ್ತೆ. ನೀವು ನೋಡಿ, ಮನೆಯಲ್ಲಿ ಮಾಡಿ, ಮನೆಯವ್ರಿಗೆಲ್ಲ ಕೊಡಿ, ನೀವು ತಿನ್ನಿ, ಖುಷಿ ಪಡಿ. ತಿಂದ್ಮೇಲೆ ನಂತರ ನೀವು ಇದೇ ಹೇಳೋದು ಸೂಪರ್ ಅಂತ.